ರಾಯಭಾಗ್ ವರದಿ. ಉಪ್ಪಾರ್ ಮಹಾಸಭಾ ಹಾಗೂ ಭಗೀರಥ ಟ್ರಸ್ಟ್ ವತಿಯಿಂದ ವಿದ್ಯಾರ್ಥಿಗಳಿಗೆ ಸಾಧಕರಿಗೆ ಸನ್ಮಾನ ಹಾಗೂ ಪ್ರತಿಭಾ ಪುರಸ್ಕಾರ. ರಾಯಭಾಗ್ ಪಟ್ಟಣದ ಮಹಾವೀರ ಭವನದಲ್ಲಿ ಕರ್ನಾಟಕ ರಾಜ್ಯ ಉಪ್ಪಾರ್ ಮಹಾಸಭಾ ಮತ್ತು ವಿಶ್ವ ಭಗೀರಥ ಟ್ರಸ್ಟ್ ಇವರ ಸಹಯೋಗದಲ್ಲಿ ಉಪ್ಪಾರ್ ವಿದ್ಯಾರ್ಥಿಗಳಿಗೆ ಪ್ರತಿಭಾ ಪುರಸ್ಕಾರ ಹಾಗೂ ಅಭಿನಂದನಾ ಸಮಾರಂಭ ಅದ್ಧೂರಿಯಾಗಿ ನೆರವೇರಿತು. ಕಾರ್ಯಕ್ರಮವನ್ನು ಶ್ರೀ ಭಗೀರಥಾನಂದಪುರಿ ಸ್ವಾಮೀಜಿ ಹಾಗೂ ರಾಯಬಾಗ್ ಶಾಸಕ ದುರ್ಯೋಧನ ಐಹೊಳೆ ದೀಪ ಪ್ರಜ್ವಲಿಸುವ ಮೂಲಕ ಚಾಲನೆ ನೀಡಿದರು. ನಂತರ ಮಾತನಾಡಿದ ಶಾಸಕ ದುರ್ಯೋಧನ್ ಐಹೊಳೆ, ನನ್ನ ಕ್ಷೇತ್ರದಲ್ಲಿ ತಮ್ಮ ಸಮಾಜಕ್ಕೆ ಹೆಚ್ಚಿನ ಮಾನ್ಯತೆ ನೀಡಿದ್ದು, ಹಿಂದುಳಿದ ಉಪ್ಪಾರ್ ಸಮಾಜ ಇನ್ನೂ ಆರ್ಥಿಕ, ಸಾಮಾಜಿಕ, ಶೈಕ್ಷಣಿಕ ಮತ್ತು ರಾಜಕೀಯವಾಗಿ ಸಬಲರಾಗಿ ಸಮಾಜದ ಮುಖ್ಯವಾಹಿನಿಗೆ ಬರಬೇಕು. ರಾಜ್ಯ ಕಾಂಗ್ರೆಸ್ ಸರ್ಕಾರ ಗ್ಯಾರಂಟಿಗಳ ಹೆಸರಿನಲ್ಲಿ ನಿಗಮಗಳ ಹಣ ದುರುಪಯೋಗ ಮಾಡಿಕೊಂಡಿದ್ದರಿಂದ ಉಪ್ಪಾರ್ ಅಭಿವೃದ್ಧಿ ನಿಗಮ ಸೇರಿದಂತೆ ಇನ್ನುಳಿದ ಯಾವುದೇ ನಿಗಮಗಳಿಗೆ ಹಣ ಬಿಡುಗಡೆಯಾಗದೇ ಇರುವುದರಿಂದ ಅಭಿವೃದ್ಧಿ ಕೆಲಸಗಳು ನಡೆಯುತ್ತಿಲ್ಲ ಎಂದು ಆರೋಪಿಸಿದರು. ಉಪ್ಪಾರ್ ಸಮಾಜದವರು ತಮ್ಮ ಮಕ್ಕಳಿಗೆ ಒಳ್ಳೆಯ ಶಿಕ್ಷಣ ಮತ್ತು ಸಂಸ್ಕಾರ ನೀಡಬೇಕು ಮತ್ತು ಸರ್ಕಾರ ನೀಡುವ ಸೌಲಭ್ಯಗಳನ್ನು ಸದುಪಯೋಗ ಪಡೆದುಕೊಂಡು ಎಲ್ಲ ಕ್ಷೇತ್ರಗಳಲ್ಲಿ ಮುಂದೆ ಬರಬೇಕೆಂದರು. ಉಪ್ಪಾರ್ ಸಮಾಜಕ್ಕೆ ಭವನ ನಿರ್ಮಿಸಲು ರೂಪಾಯಿ 10 ಲಕ್ಷ ಅನುದಾನ ಬಿಡುಗಡೆ ಮಾಡುವ ಭರವಸೆ ನೀಡಿದರು. ಇದೇ ಕಾರ್ಯಕ್ರಮದಲ್ಲಿ ಪ್ರಾಸ್ತಾವಿಕವಾಗಿ ಮಾತನಾಡಿದ ಉಪ್ಪಾರ್ ಮಹಾಸಭಾದ ರಾಜ್ಯಾಧ್ಯಕ್ಷ ವಿಷ್ಣು ಲಾತೂರ್, ಉಪ್ಪಾರ್ ಸಮಾಜ ರಾಜ್ಯಾದ್ಯಂತ ಸುಮಾರು 50 ಲಕ್ಷ ಜನಸಂಖ್ಯೆ ಹೊಂದಿದ್ದರೂ ರಾಜಕೀಯವಾಗಿ ಯಾವುದೇ ಉನ್ನತ ಸ್ಥಾನಮಾನ ದೊರಕಿರುವುದಿಲ್ಲ. ಉಪ್ಪಾರ್ ಅಭಿವೃದ್ಧಿ ನಿಗಮಕ್ಕೆ ಸಮಾಜದ ಮುಖಂಡರನ್ನು ನೇಮಕ ಮಾಡಬೇಕು. ಸಮಾಜಕ್ಕೆ ದೊರಕಬೇಕಾದ ಸೌಲಭ್ಯಗಳನ್ನು ಕಲ್ಪಿಸಬೇಕೆಂದು ಒತ್ತಾಯಿಸಿದರು. ಕಾರ್ಯಕ್ರಮದಲ್ಲಿ ಎನ್ಎಸ್ಎಲ್ಸಿ, ಪಿಯುಸಿಯಲ್ಲಿ ಹೆಚ್ಚು ಅಂಕ ಪಡೆದ ವಿದ್ಯಾರ್ಥಿಗಳನ್ನು ಹಾಗೂ ಸಾಧನೆ ಮಾಡಿದ ಸಮಾಜದ ಸಾಹಿತಿ ಡಾಕ್ಟರ್ ಲಕ್ಷ್ಮಣ್ ಚೌರಿ, ಡಾಕ್ಟರ್ ಸಂಜೀವ್ ದಂಪತಿಗಳು ಇತರರ ಸಾಧಕರನ್ನು ಸನ್ಮಾನಿಸಲಾಯಿತು. ಇದೇ ಸಂದರ್ಭದಲ್ಲಿ ತಾಲೂಕಿನ ಹಲವು ಗ್ರಾಮ ಘಟಕಗಳು ಉದ್ಘಾಟಿಸಲಾಯಿತು. ಕಾರ್ಯಕ್ರಮದಲ್ಲಿ ಟ್ರಸ್ಟ್ ಅಧ್ಯಕ್ಷ ಈಶ್ವರ್ ಶಿರಕೋಳ, ಉಪ್ಪಾರ್ ಮಹಾಸಭಾದ ರಾಜ್ಯ ಉಪಾಧ್ಯಕ್ಷ ಸಿದ್ದವ್ವ ಖಿಲಾರೆ, ಮಕ್ಕಳ ಸಾಹಿತಿ ಲಕ್ಷ್ಮಣ್ ಚೌಧರಿ, ರಾಘವೇಂದ್ರ ಖಿಲಾರೆ, ಸುಧೀರ್ ಉಪ್ಪಾರ್, ರಾಮಕೃಷ್ಣ ಬಬಲಿ, ಮಂಜುನಾಥ್ ರಾಜಪ್ಪಣ್ಣವರ್, ದೊಡ್ಡವ್ವ ಉಪ್ಪಾರ್, ಸುನಂದಾ ಉಪ್ಪಾರ್, ರೇಖಾ ಲಕ್ಕುಂಡಿ, ಲಕ್ಷ್ಮೀ ಉಪ್ಪಾರ್, ಲಕ್ಕಪ್ಪ ಕರಲಿಂಗ ನಿಮ್ಮರ, ಮಾರುತಿ ಮೇಲ್ವಂತಿ, ಡಾಕ್ಟರ್ ಟೋನಿ ದಂಪತಿಗಳು, ಡಾಕ್ಟರ್ ಪ್ರದೀಪ್ ಸೇರಿ ಇತರರು ಉಪಸ್ಥಿತರಿದ್ದರು.
ಕೂಡ ಸಮುದಾಯದ ಕರೆಗೆ
ವಿಷ್ಣು ಲಾತೂರ್, ಉಪ್ಪಾರ್ ಮಹಾಸಭಾದ ರಾಜ್ಯಾಧ್ಯಕ್ಷ, ನ್ಯಾಯವಾದಿಗಳು ಗೋಕಾಕ್. ರಾಘವೇಂದ್ರ ಖಿಲಾರೆ, ಯುವ ಮುಖಂಡರು.
ಧ್ವನಿ ಎತ್ತಿ ಅದನ್ನು ಸರಿಪಡಿಸುವಲ್ಲಿ.
ವರದಿ ಅಮರ್ ಎನ್ ಕಾಂಬ್ಳೆ, ರಾಯಭಾಗ.
ಕೊಡಂಗಿಲ್ಲ. ಆ 3 ತಿಂಗಳಾದ ಬಳಿಕ 1 ತಿಂಗಳು ಹಾಕ್ತಾರೋ, 2 ತಿಂಗಳು ಹಾಕಂಗಿಲ್ಲ. ಅದು 2000 ಬತ್ತು ಬಿಡ್ರಿ, ನಮಗೆ ಅವ್ರಿಗೆ ನಾವು ಸಾಲ ಕೊಟ್ಟಿಲ್ಲ ಇದ್ದು ಅಟ್ರೆ ಬತ್ತಂತ ಹೆಣ್ಮಕ್ಳು ಖುಷಿ ಆಗಿಬಿಡ್ತಾರೆ. 2000 ಉಳಿಕಿದ 4000 ಯಾರು ವಿಚಾರ ಮಾಡೋದಿಲ್ಲ. ಹೀಗೆ ನಡೆದ ಸರ್ಕಾರ. ಅದಕ್ಕೆ ಅದು ಗ್ಯಾರಂಟಿ ಬಂದಾಗೋ ತನಕ, ಲೂಟಿ ಬಂದಾಗೋ ತನಕ ಯಾವ್ದು ರೋಡ್ ಆಗಂಗಿಲ್ಲ, ಕುಡಿ ನೀರು ಆಗಂಗಿಲ್ಲ. ನಮ್ಮ ನಿಗಮಗಳು ಯಾವ ನಿಗಮ, ನಮ್ಮ ನಿಗಮ ಇರಲಿ, ನಿಮ್ಮ ನಿಗಮ ಇರಲಿ, ಯಾವ ನಿಗಮಕ್ಕೂ ದುಡ್ಡು ಬರೋದಿಲ್ಲ. ಅದಕ್ಕೆ ನಾವು ಒತ್ತಾಯ ಮಾಡಿದ್ರು ಖಾಲಿ ಐತಿ ಇದ್ದದ. ನಾವೊಂದು ನಿಮ್ಮ ಹುಚ್ಚು ನುಡಿಯ ವೇದಿಕೆ ಮೇಲೆ ಹೇಳ್ತಾನೋ, ಅದರ ಪ್ರಾಮಾಣಿಕ ಪ್ರಯತ್ನವನ್ನು ನಾವು ನಿಮ್ಮ ಸಲುವಾಗಿ ಮಾಡ್ತಾನೋ ಮೊದಲು.
ಇವತ್ತು ಕರ್ನಾಟಕ ರಾಜ್ಯ ಉಪ್ಪಾರ ಮಹಾಸಭಾ ಹಾಗೂ ವಿಶ್ವ ಭಗೀರಥ ಟ್ರಸ್ಟ್ ಹುಬ್ಬಳ್ಳಿ ಇವರ ಸಹಯೋಗದಲ್ಲಿ ನಮ್ಮ ಚಿಂಚಲಿ ಮತ್ತು ರಾಯಬಾಗ್ ಭಾಗದ ಸಮಾಜದ ಮಹಿಳಾ ಮುಖಂಡರು ಮತ್ತು ಎಲ್ಲ ಮುಖಂಡರ ಒಂದು ಸಮ್ಮುಖದಲ್ಲಿ ಬೆಳಗಾವಿ ಜಿಲ್ಲಾ ಪ್ರತಿಭಾವಂತ ವಿದ್ಯಾರ್ಥಿ ವಿದ್ಯಾರ್ಥಿನಿಗೆ ಒಂದು ಪ್ರತಿಭಾ ಪುರಸ್ಕಾರ ಕಾರ್ಯಕ್ರಮ ಹಾಗೂ ಸಾಧಕ ಸಾಧಕಿಯರಿಗೆ ಸನ್ಮಾನ ಕಾರ್ಯಕ್ರಮ ಹಮ್ಮಿಕೊಂಡಿದ್ವಿ. ಈ ಕಾರ್ಯಕ್ರಮದಲ್ಲಿ ಅಭೂತಪೂರ್ವ ಸಂಖ್ಯೆಯಲ್ಲಿ ಸಮಾಜ ಬಾಂಧವರು ಸೇರಿ ಕಾರ್ಯಕ್ರಮ ಬಹಳ ಅದ್ಧೂರಿಯಾಗಿ ನಡೆಸಿಕೊಟ್ರು, ಯಶಸ್ವಿಗೊಳಿಸಿದರು. ಈ ಕಾರ್ಯಕ್ರಮದಲ್ಲಿ ಸಾನ್ನಿಧ್ಯವನ್ನು ಶ್ರೀ ಭಗೀರಥಾನಂದಪುರಿ ಮಹಾಸ್ವಾಮೀಜಿಗಳು, ಭಗೀರಥ ಪೀಠ, ಚಿತ್ತಾಪುರ, ರಾಮಾಪುರ ಹಳ್ಳಿ, ಚಿತ್ತಾಪುರ ತಾಲೂಕು, ಯಾದಗಿರಿ ಅವರು. ಅದ್ರ ಜೊತೆಗೆ ಕಾರ್ಯಕ್ರಮನ ಉದ್ಘಾಟಿಸಿ ಈ ಭಾಗದ ಜನಪ್ರಿಯ ಶಾಸಕರಾದಂಥ ಐಹೊಳೆ ಸರ್ ಒಂದು ವಾಗ್ದಾನ ನೀಡಿದ್ರು. ಏನಪ್ಪಾ ಅಂತಂದ್ರೆ, ಈ ಸಮಾಜಕ್ಕೆ ನಾನು 10 ಲಕ್ಷ ರೂಪಾಯಿಗಳನ್ನ ಅನುದಾನವನ್ನ ಭಗೀರಥ ಭವನ ನಿರ್ಮಾಣ ಮಾಡಲಿಕ್ಕೆ ನಾನು ಕೊಡ್ತೀನಿ, ಸದಾ ಸಮಾಜ ಜೊತೆಗೆ ಇರ್ತೀನಿ, ಬರುವಂತ ದಿನಮಾನದಲ್ಲಿ ಈ ಸಮಾಜಕ್ಕೆ ರಾಜಕೀಯ ಪ್ರಾತಿನಿಧ್ಯ ಕೊಡುವಲ್ಲಿ ನಾನು ಮನಸ ಶಿರಸ ವಹಿಸಿ ಮಾಡ್ತೀನಿ ಅಂತ ಹೇಳಿ ವೇದಿಕೆ ಮೂಲಕ ಪ್ರಮಾಣ ಮಾಡಿದ್ದಾರೆ. ಅವರಿಗೆ ನಾವು ಈ ಕಾರ್ಯಕ್ರಮದ ಮೂಲಕ ಅಭಿನಂದನೆ ಸಲ್ಲಿಸ್ತಾ ಇದ್ದೀವಿ. ಅದ್ರ ಜೊತೆಗೆ ಈ ಕಾರ್ಯಕ್ರಮದಲ್ಲಿ ಇತಿಹಾಸ ಅಂತ ನಾನು ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೀನಿ. ಏನಪ್ಪಾ ಅಂತಂದ್ರೆ, ಸುಮಾರು 1972ರಿಂದ ನಮ್ಮ ಸಮಾಜ ಬೆಳವಣಿಗೆ ಆಗ್ತಾ ಬಂದಿದೆ. ಆ ನಿಟ್ಟಿನಲ್ಲಿ ರಾಜ್ಯ ಮಟ್ಟದ, ಜಿಲ್ಲಾ ಮಟ್ಟದ ಘಟಕಗಳನ್ನ, ತಾಲೂಕು ಮಟ್ಟದ ಘಟಕಗಳನ್ನ ನಾವು ನೋಡಿದೀವಿ. ಆದ್ರೆ ಇವತ್ತು ನಾವು ಹೆಮ್ಮೆಯಿಂದ ಹೇಳ್ತಾ ಇದ್ದೀವಿ, ಗ್ರಾಮ ಮಟ್ಟದಲ್ಲಿ ಸುಮಾರು 7 ಘಟಕಗಳನ್ನ ಉದ್ಘಾಟನೆ ಮಾಡಿದಂತ ಕೀರ್ತಿ ನಮ್ಮ ಚಿಂಚಲಿ ಮತ್ತು ರಾಯಬಾಗ್ ಜನರಿಗೆ ಸಲ್ಲಿಸ್ತಾ ಇದೆ. ಆ ಮಹಾಸಭಾ ಘಟಕಗಳನ್ನ ಇವತ್ತು ಗ್ರಾಮ ಮಟ್ಟದಿಂದ ಬೆಳೆಸುವಂತ ಕೆಲಸ ಈ ವೇದಿಕೆ ಮೂಲಕ ನಡೀತು. ಸುಮಾರು 7ರಿಂದ 8 ಘಟಕಗಳನ್ನ ಇಲ್ಲಿ ನಾವು ಉದ್ಘಾಟನೆ ಮಾಡಿದ್ದೀವಿ. ಜೊತೆಗೆ ನಮ್ಮಲ್ಲಿ ಹಲವಾರು ಪೊಲೀಸ್ ಇಲಾಖೆ ಇರ್ಬೋದು, ತಹಸೀಲ್ದಾರ್ ಇಲಾಖೆ ಇರ್ಬೋದು, ಶಿಕ್ಷಣ ರಂಗ ಇರ್ಬೋದು, ಜಾನಪದ ರಂಗ ಇರ್ಬೋದು, ಎಲ್ಲ ರಂಗಗಳಲ್ಲಿ ಸಾಧನೆ ಮಾಡಿರುವಂಥ ನಮ್ಮ ಮತ್ತು ವೈದ್ಯರನ್ನ ಸಹಿತ ಇಲ್ಲಿ ಗೌರವಿಸಿ ಸನ್ಮಾನಿಸಿದರು. ಒಟ್ಟಾರೆವಾಗಿ ಬಹಳ ಸುಂದರವಾದ, ಅರ್ಥಪೂರ್ಣವಾದ ಕಾರ್ಯಕ್ರಮ ಇದಾಗಿತ್ತು. ಸಮಾಜ ಬಾಂಧವರನ್ನು ವಿನಂತಿ ಮಾಡೋದಿಷ್ಟೇ, ಬರುವಂಥ ದಿನಮಾನದಲ್ಲಿ ಇವತ್ತೇನು ನಾವು ಘಟಕಗಳನ್ನು ಉದ್ಘಾಟನೆ ಮಾಡಿದ್ದೀವಿ, ತಾವು ಸಹಿತ ತಮ್ಮ ತಮ್ಮ ಜಿಲ್ಲೆಯಲ್ಲಿ, ತಾಲೂಕುಗಳಲ್ಲಿ ಮತ್ತು ಗ್ರಾಮಗಳಲ್ಲಿ ಘಟಕಗಳನ್ನು ಉದ್ಘಾಟನೆ ಮಾಡಿ ಸಮಾಜವನ್ನು ಗಟ್ಟಿಗೊಳಿಸೋಣ, ಭದ್ರಗೊಳಿಸೋಣ. ಬರುವಂಥ ದಿನಮಾನದಲ್ಲಿ ಸಮಾಜಕ್ಕೆ ಸಿಗತಕ್ಕಂಥ ಸೌಲಭ್ಯಗಳನ್ನು ಸರ್ಕಾರದಿಂದ ಪಡೆಯುವಲ್ಲಿ ನಾವೆಲ್ಲರೂ ಒಗ್ಗಟ್ಟಿನಿಂದ ಧ್ವನಿ ಎತ್ತೋಣ ಅಂತ ಹೇಳಿ ಈ ಮೂಲಕ ನಾನು ವಿನಂತಿ ಮಾಡ್ತಾ ಇದ್ದೀನಿ. ಜೈ ಹಿಂದ್, ಜೈ ಭಗೀರಥ.
ಆದ ವಿದ್ಯಾರ್ಥಿಗಳ ಪ್ರತಿಭಾ ಪುರಸ್ಕಾರ ಮತ್ತು ಸಾಧಕ ಸಾಧಕಿಯರ ಅಭಿನಂದನಾ ಕಾರ್ಯಕ್ರಮಕ್ಕೆ ಆಗಮಿಸಿದಂಥ ಎಲ್ಲ ಮಾನ್ಯರಿಗೆ ಮತ್ತು ಸ್ವಾಮೀಜಿಯವರಿಗೆ, ನಮ್ಮ ವಿಶ್ವ ಭಗೀರಥ ಟ್ರಸ್ಟ್ನ ಎಲ್ಲ ಪದಾಧಿಕಾರಿಗಳು ಮತ್ತು ವಿಶ್ವ ಉಪ್ಪಾರ ಮಹಾಸಭಾದ ಎಲ್ಲ ಪದಾಧಿಕಾರಿಗಳಿಗೆ ನಾನು ವೈಯಕ್ತಿಕವಾಗಿ ಧನ್ಯವಾದ.
ಹಲೋ.